ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಭೀ ತುಂಬ ಚೆನ್ನಾಗಿದ್ದೀವಿ. ಇನ್ನು ಇವಾಗ ಬಂದು ಒಂದು 4:30 ಹಂಗೆ ಆಗ್ಲತ್ತದ. ಅಮ್ಮ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಬರೀಲತ್ತಾಳ. ಇನ್ನು ಇವತ್ತು ಬಂದು ನಿಮ್ಗೆ ಒಂದು ಎರಡು ಅದ್ಭುತಗಳು ತೋರಿಸ್ತೀನಿ. ನಮ್ಮ ಮನ್ಯಾಗ ಆಗಿವು ಎರಡು ಅದ್ಭುತಗಳು. ಅಂದ್ರೆ ಏನಂತಾರ, ಅವು ಇಷ್ಟು ವರ್ಷಲಿಂದ ಆಗಲ್ದ ಅದ್ಭುತಗಳವ. ಹಾಗಾಗಿ ಅವು ಏನೇನವ ಅಂತ ಫಸ್ಟ್ ತೋರಿಸ್ತೀನಿ ಬರ್ರಿ. ಎಲ್ಲರೂ ಯಾರು ಭೀ ನಗಬ್ಯಾಡ್ರಿ, ಹೇಳತ್ತೀನಿ. ಹೀಗೆ ನೋಡಿ, ಒಂದು ಅದ್ಭುತ ಇದು ಗುಂಡು. ಮಿನಿಮಮ್ ಒಂದು 4 ವರ್ಷ ಫ್ರೆಂಡ್ಸ್. ಏನಂದ್ರೆ ಆಕಿಗೆ 9 ತಿಂಗಳಿಗೆ, ಆಕಿಂದು 9 ತಿಂಗಳಾಗ ಜವಳು ತೆಗ್ದಿದ್ದೇವೆ. ಆಕಿ 9 ತಿಂಗಳದ ಆಕಿ ಇದ್ದಾಗ ಅವಾಗಿನ ಹಿಡ್ದು, ಅಂದ್ರೆ ಮತ್ತೆ ಜವಳು ತೆಗ್ದ ಮೇಲೆ ಒಂದೇ ಸರ್ತಿ ಗುಂಡು ಹೊಡ್ಸಿದ್ದೇವೆ. ಅದು ಕಂಪಲ್ಸರಿ ಹೊಡಿಸ್ಬೇಕು ಅಂತಂದ್ರೆ ಅವಾಗಿನ ಹಿಡ್ದು ಗುಂಡು ಮಾಡ್ಕೊಂಡೇ ಇಲ್ಲ ಆಕಿ. ಆಕಿಗೆ ಉದ್ದಕ್ಕನ್ ಕೂದಲು ಬೇಕಂತ, ಅದಕ್ಕೆ ದಿನ ಹೂವು ಹಚ್ಬೇಕಂತ ಈ ಥರ ಪ್ಲ್ಯಾನಿಂಗ್ ಅದ ಆಕಿಂದು. ಬಟ್ ಏನಾಗ್ಯದಪ್ಪ ಅಂದ್ರೆ ಗುಂಡು ಹೊಡ್ಸಿದೆವು ನಾವು. ಯಾಕಂದ್ರೆ ಸ್ಕೂಲಿಗೆ ಏನು ಭೀ ಇಲ್ಲಲ್ವ, ನೆಕ್ಸ್ಟ್ ಇಯರ್ ಹೆಂಗ ಭೀ ಸ್ಕೂಲಿಗೆ ಹಾಕಬೇಕು. ಹಾಗಾಗಿ ಆಕಿಗೆ ಗುಂಡು ಮಾಡಿಸ್ಬೇಕಂತಂದು ಮಾಡಿಸಿದೇವಿ. ಈ ಸರ್ತಿ ಗುಂಡು ಮಾಡಿಸ್ಕೊಳಕ್ಕೆ ಅಕ್ಕಿ ರೆಡಿ ಆಗಿರಲಿಲ್ಲ. ಬಟ್ ಏನಪ್ಪ ಅಂದ್ರೆ ರೆಡ್ಡಾಗಿ ಹೊಂಟವ, ಇನ್ನು ಕೂದಲು ಗುಂಡು ಮಾಡಿಸ್ರ ಫುಲ್ಲು ಲಾಂಗ್ ಬರ್ತಾವ ಅಂತ ಹೇಳಿ ಸಲುವಾಗಿ ಗುಂಡು ಮಾಡಿಸ್ಕೊಂಡಾಳ. ಇಲ್ಲಿ ಬಾ ಜಾನು, ಗುಂಡು ಮಾಡಿಸ್ಕೊಂಡಾಳ ಆಕಿ. ಹತ್ತಿದಿ ನೀನು? ಹೋದ್ವಾಲು ಬೇಬಿ ಕಟ್ಟಿಂಗ್ ಮಾಡಿಸಿದಾಗ ಫುಲ್ಲು ಅಳದೆ ಹತ್ತಿದಿ. ಹೆಂಗೆ ಹತ್ತಿದಿ?
ಅತ್ತಿಲ್ಲ.
ಹತ್ತಿಲ್ಲ ಹತ್ತಿಲ್ಲ, ಖರೆ ಖರೆ. ಹೆಂಗದ ನಿನ್ ಗುಂಡು? ಹೆಂಗದ ನಿನ್ ಗುಂಡು? ಆ್ಯಕ್ಚುಲಿ ಮುಂಜಾನೆ ಮಾಡ್ಕೊಂಬಂದಾರ ಅಮ್ಮಗ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ. ಈ ಕಡೆ ಬಾ, ಈ ಕಡೆ. ಮುಂಜಾನೆ ಅಮ್ಮಗೂ ಸ್ಕೂಲಿಗೆ ಬಿಟ್ಟು ಬರೋ ಟೈಮಿಗೆ ಅಂದ್ರೆ 8:30 ಈಗ ಹಂಗೆ ಮಾಡಿಸ್ಕೊಂಬಂದ್ರ 9, 9:30 ಆಗಿತ್ತು ಮನೆಗೆ ಬರ್ಲಕ್ಕ. ಆ್ಯಕ್ಚುಲಿ ಅವಾಗೇ ವೀಡಿಯೋ ಮಾಡಿ ತೋರಿಸ್ಬೇಕು, ವೀಡಿಯೋ ಮಾಡಿ ಇವತ್ತು ಅಪ್ಲೋಡ್ ಮಾಡಿಬಿಡ್ಬೇಕು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಇವತ್ತು ವೀಡಿಯೋ ಹಾಕಿಲ್ಲಲ್ವ, ಹಾಗಾಗಿ. ಇನ್ನು ಏನಾಗ್ಯದಪ್ಪ ಅಂದ್ರೆ ತಲೆ ಹಲ್ಕಿ ಆಗ್ಯದಲ್ವ, ಹಾಗಾಗಿ ಬರೋದು ಬಿಸಿನೀರು ಇಟ್ಟಿದ್ದೆ ನಾನು, ಮೈ ತೊಳ್ಕೊಂಡು ಬರೋದು ಮಕ್ಕೊಂಡು ಬಿಟ್ಟಳು. ಬರೋದು ಮೈ ತೊಳ್ಕೊಂಡು ಮಲ್ಕೊಂಡು ಬಿಟ್ಟಳು. ಹಾಗಾಗಿ ವೀಡಿಯೋ ಮಾಡ್ಲಕ್ಕೆ ಆಗಿರಲಿಲ್ಲ, ಅದಕ್ಕೆ ಈಗ ಮಾಡ್ಲತ್ತೀನಿ ವೀಡಿಯೋ. ಇನ್ನು ಜಾನು ಇಲ್ವಾ? ಆಕೆ ಹೆಂಗೆ ಕಾಣತ್ತಾಳೆ ಹೆಂಗಿಲ್ಲ ಅಂತ ಹೇಳ್ರಿ. ಯಾಕಂದ್ರೆ ಆ್ಯಕ್ಚುಲಿ ನಮಗಂತೂ ನೋಡ್ಲಕ್ಕ ಆಗಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಒಮ್ಮೆ 4 ವರ್ಷ ಬಾದು ಆಕಿಗೆ ಗುಂಡು ಮಾಡಿಸಿದೇವಿ. ಹಾಗಾಗಿ ಏನೋ ಹೊರಗವು ನೀರು ಕೊಂಗಿಯವ, ಗಿಡದ ಮೇಲೆ ನೀರು ಕೊಂಗಿ ನಿಂತಾವ, ಅದ್ರ ಸಲುವಾಗಿ ಇದು ಮಾಡತ್ತಾಳ ಫ್ರೆಂಡ್ಸ್. ಇನ್ನೊಂದು ಅದ್ಭುತ ಏನದ ಗೊತ್ತಾ? ತೋರಿಸ್ತೀನಿ ಅಂದ್ರಿ. ಅವ್ರು ಬ್ಯಾಡ ಅಲ್ಲತ್ತಾರ, ಬಟ್ ತೋರಿಸ್ಬೇಕಾ ಬ್ಯಾಡ ನನಗೆ ಗೊತ್ತಿಲ್ಲ, ಬಟ್ ತೋರಿಸ್ತೀನಿ ನೋಡ್ರಿ.
ಈ ಮನುಷ್ಯರಲ್ಲ ನಮ್ಮ ಮನೆಯವ್ರ, ಇವ್ರ ಬಲ್ಲಿ ಏನು ಚೇಂಜ್ ಅದ ನೀವೇ ಹೇಳ್ರಿ ನೋಡಮ್ಮಿ. ಏನು ಚೇಂಜ್ ಅದ ಏನಿಲ್ಲ ಅಂತ ನನಗೆ ಈಗ ನಾ ವೀಡಿಯೋ ಹಾಕ್ತೀನಲ್ವ, ಅದಕ್ಕೆ ನಾ ಮುಂಚೆ ನನಗೆ ಕಮೆಂಟ್ ಮಾಡಿರಿ, ಓಕೆನಾ? ಏನು ಚೇಂಜ್ ಅದ ಇವ್ರ ಬಲ್ಲಿ ಅಂತಂದು. ಇವ್ರು ಆ್ಯಕ್ಚುಲಿ ನಮ್ಮ ಮನೆಯರಾ ಅಂತ ಅನ್ಸಲಾಗ್ಯಾರ ನನಗಂತೂ. ಮುಂಜಾನೆ ಹಿಡಿದು ಫುಲ್ ನಗದೇ ನಗದು. ಆ್ಯಕ್ಚುಲಿ ಮುಂಜಾನೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಈಕಿ ಮೊಕೊಂಡಿ ಸಲುವಾಗಿ ಮಾಡಿರಲಿಲ್ಲ ಏನಿಲ್ಲ. ಇವರಿಬ್ಬರ ಬಲ್ಲಿ ಏನು ಚೇಂಜ್ ಅದ, ಈಕಿಂದು ಗುಂಡು, ಈಗ ಇವ್ರದ್ದು ಏನದ ಚೇಂಜ್ ನಂಗೆ ಕಮೆಂಟ್ ಮಾಡಿರಿ, ಓಕೆನಾ? ಇದು ಫಸ್ಟ್ ವೀಡಿಯೋ ನೋಡತನ ನಾನು ಕಂಪಲ್ಸರಿ ಈ ವೀಡಿಯೋದಾಗ ಹೇಳ್ತೀನಿ ಇವ್ರದ್ದು ಏನು ಚೇಂಜ್ ಆಗ್ಯದ ಅಂದ್ರೆ. ಇಲ್ಲ ಏನು ಚೇಂಜ್ ಆಗ್ಯದ ಅಂದ್ರೆ ಮೀಸಿಗಳಿಲ್ಲ. ಇವತ್ತು ಫಸ್ಟ್ ಟೈಮ್ ಅದ್ಭುತ ಅಂದ್ರೆ ಅದ್ಭುತನೇ. ಯಾಕಂದ್ರೆ ಇಷ್ಟು ವರ್ಷನಾಗ ಅವರು ಏನು ಟೀನೇಜ್ನಾಗ ಬರ್ತಾವಲ್ವ ಮೀಸಿಗಳು, ಅವಾಗಿನ ಹಿಡ್ದು ಫಸ್ಟ್ ಟೈಮ್ ಅಂತ ಅವರು ಮೀಸಿ ತೆಕ್ಕೊಂಡಿದ್ದು. ಅದು ಭೀ ಬೇಕಂತ ತೆಕ್ಕೊಂಡಿಲ್ಲ ಆ್ಯಕ್ಚುಲಿ. ಅಂತ ತಿರುಪತಿದಾಗ ಹೋಗಿದ್ದೇವೆ, ತಿರುಪತಿಗೆ ಹೋಗಿದ್ದೇವೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ದಾಗ ಮ್ಯಾರೇಜ್ ಆಗಿದ್ಮೇಲೆ. ತಿರುಪತಿಗೆ ಹೋದಾಗ ಭೀ ಮಾಡಿಸ್ಕೊಂಡಿಲ್ಲ ಆ್ಯಕ್ಚುಲಿ ಅವರು, ಅಂದ್ರೆ ಗುಂಡು ಮಾಡಿಸ್ಕೊಂಡಿರಷ್ಟೇ, ಮೀಸಿಗಳು ಭೀ ತೆಗ್ದಿರಲಿಲ್ಲ. ಬಟ್ ಇವತ್ತು ಏನಾಗ್ಯದಪ್ಪ ಅಂದ್ರೆ ಅವರು ಮುಂಜಾನೆ ನೈಟ್ ಶಿಫ್ಟ್ ಇತ್ತು ಅವ್ರದ್ದು, ನೈಟ್ ಡ್ಯೂಟಿ ಇತ್ತು. ನೈಟ್ ಡ್ಯೂಟಿ ಹೋಗಿ ಬಂದಿರು, ಒಂದು 7 ಹಂಗೆ ಬರ್ತಾರೆ ಅವ್ರು. ಬರ್ತಾನ ನಾನು ಭೀ ಅಡುಗೆ ಆಗೋಗಿತ್ತು, ಟಿಫಿನ್ ನಾಷ್ಟಕ್ಕೆ ಚಟ್ನಿ ಎಲ್ಲ ಆಗೋಗಿತ್ತು, ದೋಸೆ ಅದು ಹಾಕೋದಿತ್ತು.
ಸುಮ್ಕೊಂಡು ಎಲ್ಲರಿಗೂ ಗೊತ್ತಾಯ್ತದ ಮೆಂಟಲ್.
ಎಲ್ಲರಿಗೂ ಗೊತ್ತಾಯ್ತದ, ಹೇಳ್ಬೇಡ ಅಂತೂ. ಈಗ ಮಾಡ್ಲಕ್ಕೆ ನಿಂತಿದ ಮೇಲೆ ಎಲ್ಲ ಭೀ ಮಾಡ್ಬೇಕಲ್ವ ಫ್ರೆಂಡ್ಸ್. ಈಗ ನೋಡ್ರಿ, ನಂಗೆ ವೀಡಿಯೋ ಹಾಕಲೋದ್ರಲ್ವಾ, ವೀಡಿಯೋ ಹಾಕಲೋದ್ರ ವೀಡಿಯೋ ಹಾಕಲಾಗಿದೆ ಅಂತಂದು ಆ್ಯಕ್ಚುಲಿ ಬೇರೆದವ್ರು ಯಾರು ಕೇಳ್ತಾರೋ ಬಿಡ್ತಾರೋ, ಫಸ್ಟ್ ನಮ್ಮ ಮನೆಯವರೇ ಕೇಳ್ತಾರೆ ನಂಗೆ, ನೀ ವೀಡಿಯೋ ಹಾಕಲಾಗಿದ್ದಿ, ವೀಡಿಯೋ ಅಪ್ಲೋಡ್ ಮಾಡಲಾಗಿದೆ, ಹಂಗೆ ಹಿಂಗೆ ಅಂತ. ಬಟ್ ವೀಡಿಯೋ ಏನರ ನಾ ಮಾಡ್ಲಕ್ಕೆ ಹೋದಲ್ವ, ಏ ಇದೇನು ಮಾಡ್ತಿ ಅದೇನು ಮಾಡ್ತಿ, ಓನ್ಲಿ ಕಿಚನ್ದೇ ಯಾರು ನೋಡ್ತಾರೆ ಹೇಳ್ರಿ ನೋಡಮ್ಮಿ. ಈಗ ಓನ್ಲಿ ಕುಕ್ಕಿಂಗ್ದು ಅಂತಂದ ಮೇಲೆ ಕುಕ್ಕಿಂಗ್ದು ಅಷ್ಟೇ ಮಾಡಬೇಕು. ಬಟ್ ನಾನೇನು ಲೈಫ್ ಸ್ಟೈಲ್ ಅಂತ ಹಾಕೀನಿ, ಹಾಗಾಗಿ ಎಲ್ಲನೇ ಮಾಡಬೇಕಲ್ವ. ನಾವು ಏನಂದ್ರೆ ನಾವು ಎಲ್ಲಿಗಾರ ಹೋದ್ರಲ್ಲಿ, ನಾವು ಬಂದೂರಲ್ಲಿ, ಮತ್ತು ನಾವು ಏನೇನು ಮಾಡತ್ತೀವಿ ಎಲ್ಲನೇ ಹಾಕ್ಬೇಕಲ್ವ. ಬಟ್ ಏನೂ ಹಾಕ್ಬೇಡ ಅಂತವು, ಏನು ಭೀ ಹಾಕ್ಬೇಡ ಅಂತಾರೆ, ಮತ್ತು ವೀಡಿಯೋ ಹಾಕ್ಬೇಡ. ಅದ್ರ ಸಲುವಾಗಿ ನಾನು ಇಷ್ಟು ದಿನ ಅಂದ್ರೆ ವೀಡಿಯೋ ಹಾಕ್ಲಕ್ಕ ಮೇನ್ ಕಾರಣ ರೀಸನ್ನೇ ಅದು ಅಂತ ತಿಳ್ಕೊರಿ. ಈಗ ಒಂದು ಆ್ಯಕ್ಚುಲಿ ಎರಡು ಕಾರಣ, ಎರಡಕ್ಕೆ ಭೀ ಅವರೇ ಕಾರಣ, ಹಾಗಾಗಿ ಹೇಳತ್ತೀನಿ. ಇಷ್ಟು ದಿನ ಏನಂದರು ಅದು ಹಾಕ್ಬೇಡ ಇದು ಹಾಕ್ಬೇಡ ಈ ಥರ ಒಂದು ಸರ್ತಿ ಅಂತಾರೆ. ಹಾಗಾಗಿ ನಂಗೆ ವೀಡಿಯೋ ಈಗ ಮಾಡ್ಬೇಕಂದವರು ಎಲ್ಲನೇ ಮಾಡಬೇಕು, ಇಲ್ಲೋದ್ರೆ ಏನು ಭೀನೇ ಮಾಡಬಾರ್ದು. ಆ ಥರ ಮನಸ್ಲಿಂದ ನಾನು ವೀಡಿಯೋ ಅದಕ್ಕೆ ಹಾಕಿರಲಿಲ್ಲ. ಇನ್ನು ಮೇನ್ ರೀಸನ್ನೇ ಇದು, ಅವರು ಅದು ಹಾಕ್ಬೇಡ ಇದು ಹಾಕ್ಬೇಡ ಈಗ ಮಾಡ್ಲತ್ತರು ಭೀ ಬೇಡ ಅಂತ. ಬೇರೆದವ್ರದ್ದು ವೀಡಿಯೋ ನೋಡ್ತಾರೆ ಆ್ಯಕ್ಚುಲಿ, ಅವರು ಭಾಳ ಮಂದಿಗೆ ಫಾಲೋ ಮಾಡ್ತಾರೆ, ಭಾಳ ಮಂದಿಗೆ ಸಬ್ಸ್ಕ್ರೈಬ್ ಮಾಡ್ಯಾರ. ನಮ್ಮ ಕರ್ನಾಟಕಲಿಂತೆ ಭಾಳಷ್ಟು ಜನ ಅರಲ್ವ ಇಲ್ಲಿ, ಬೀದರ್ಲಿಂತ ಅಲ್ಲಿ, ಗುಲ್ಬರ್ಗಲಿಂತ ಅಲ್ಲಿ ಅಂಥವ್ರು ಅವ್ರದಾಗ.
ಗುಲ್ಬರ್ಗ ಸರ್ಕಲ್ದಾಗಾರ ಬಹಳಷ್ಟು ಜನ ಅರ ಯೂಟ್ಯೂಬರ್ಸು, ಅವರಿಗೆಲ್ಲ ಫಾಲೋ ಮಾಡ್ತಾರೆ, ಅವ್ರು ಡೈಲಿ ವ್ಲಾಗ್ ನೋಡ್ತಾರೆ. ಮತ್ತು ಅವರಿಗೆಲ್ಲ ಫಾಲೋ ಮಾಡಿ ಎಲ್ಲ ಮಾಡಿ ಅವರಿಗೆಲ್ಲ ಫಾಲೋ ಮಾಡಿ ಅವ್ರದ್ದು ವೀಡಿಯೋ ಎಲ್ಲ ಕಂಟಿನ್ಯೂ ನೋಡ್ತಾರೆ. ಮತ್ತು ಅವ್ರು ಏನೇನು ಹಾಕ್ತಾರೆ ಡೈಲಿ ವ್ಲಾಗ್ನಾಗ ಭೀ ಅಂತಂದು ನೋಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ನಾವು ಏನರ ಮಾಡ್ಲತ್ತಂದ್ರೆ ಇದು ಮಾಡಬೇಡ ಅದು ಮಾಡಬೇಡ ಅಂತ ವೀಡಿಯೋ ಹಾಕಬೇಡ ಅಂತಂದು. ಬಟ್ ನಾ ಏನರ ಬೇರೆ ವೀಡಿಯೋ ಹಾಕಿನೇನ್ರ ನೀವೇ ಕಮೆಂಟ್ ಮಾಡಿರಿ, ಓಕೆನಾ? ಬಟ್ ಇವತ್ತಿದು ವೀಡಿಯೋ ಹಾಕ್ಲತ್ತರ ಎಲ್ಲರೂ ನೋಡ್ತಾರಂತ ಅದ್ರ ಸಲುವಾಗಿ ನಾನು ವೀಡಿಯೋ ಇಷ್ಟು ದಿನ ಹಾಕಿಲ್ಲ. ಇನ್ನೊಂದು ರೀಸನ್ ಏನಪ್ಪ ಅಂದ್ರೆ ತೋರಿಸ್ತೀನಿ ರೀ ನಾನು. ಇನ್ನೊಂದು ರೀಸನ್ ಏನಪ್ಪ ಅಂದ್ರೆ ಈಗ ವೀಡಿಯೋ ಮಾಡ್ಲಿಕ್ಕೆ ಏನು ಬೇಕು ಹೇಳ್ರಿ, ಒಬ್ಬರು ವೀಡಿಯೋರ ಮಾಡಬೇಕು ಅಂದ್ರೆ ಬೇರೆದವ್ರು ನಮ್ಮ ಫೋನ್ ಕ್ಯಾಮ್ರಾಲ ಫೋನರ ಹಿಡ್ಕೊಂಡು ನಾವು ಏನು ಮಾಡ್ಲತ್ತೀವಿ ಅದು ವೀಡಿಯೋ ಮಾಡಬೇಕು. ಇಲ್ಲಾಂದ್ರೆ ಅದಕ್ಕೆ ವೀಡಿಯೋ ಮಾಡೋ ಸಲುವಾಗಿ ಏನು ಬೇಕು, ಮೇನ್ ಬೇಕಾಗಿದ್ದು ಟ್ರೈಪೋಡ್ ಅಂದ್ರೆ ಸ್ಟ್ಯಾಂಡು. ಮೇನ್ ಸ್ಟ್ಯಾಂಡ್ ಆಗಿದ್ದು ನಂದು ಇದು. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗ ನನಗೆ ವೀಡಿಯೋ ಅಂದ್ರೆ ನಮ್ಮ ಮನೆಯವ್ರು ಅಷ್ಟೊಂದು ನನಗೆ ಏನು ಅಂದ್ರೆ ಇದು ತಗೋ ಅದು ತಗೋ ಬಟ್ ಇದು ತಗೋ ಅಂತ ಏನು ಭೀ ಅಂದಿಲ್ಲ. ನನ್ಗೆ ಇಷ್ಟಕ್ಕೆ ನನಗೂ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು. ಹಾಗಾಗಿ ನಾನು ಆನ್ಲೈನ್ದಾಗ ಮೀಶೋದಾಗ ಒಂದು 150 ರೂಪಾಯಿ ಕೊಟ್ಟು, ಅಂದ್ರೆ 150 ಹಂಗೆ ಕೊಟ್ಟು ಇದು ಟ್ರೈಪೋಡ್ ತೊಗೊಂಡಿದ್ದ. ಈಗ ವೀಡಿಯೋ ಮಾಡ್ಲಕ್ಕೆ ಏನರ ಬೇಕಲ್ವ, ಬರೀ ನಿನ್ನೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ವೀಡಿಯೋ ಏನಂದ್ರೆ ನಾನು ಮನೆಗೆ ಸ್ಪೂನು ಇಲ್ಲ ದೊಡ್ಡದು ಏನರ ಕಟ್ಗೆ ಅದು ಇದ್ದಿದ್ದಕ್ಕೆ ಅದಕ್ಕೆ ನನ್ನ ಫೋನ್ ಸುತ್ತಿ ಅದ್ರಲಿಂತ ರಬ್ಬರ್ಗಳು ಹಾಕಿ ಹಂಗೆ ಮಾಡಿ ಒಂದೆರಡು ವೀಡಿಯೋ ಶೂಟ್ ಮಾಡ್ದೆ. ಅದಕ್ಕೂ ಎಡಿಟಿಂಗ್ ಬರ್ತಾವ ಇಲ್ಲ ನನ್ಗೆ, ಎಡಿಟಿಂಗ್ ಮಾಡಿ ವೀಡಿಯೋ ಹೆಂಗೆ ಅಪ್ಲೋಡ್ ಮಾಡಬೇಕು ಅಂತ ಒಂದೆರಡು ವೀಡಿಯೋ ಆ ಥರ ಮಾಡಿದ್ಮೇಲೆ ನನಗೆ ಓಕೆ ನನಗೆ ಬರ್ತದ, ನಾ ಟ್ರೈ ಮಾಡ್ಬೋದು ಅಂತ ಅಂದ್ಕೊಂಡಿದ್ಮೇಲೆ ನಾನು ಇದು ಟ್ರೈಪೋಡ್ ತೊಗೊಂಡಿನಿ. 150 ರೂಪಾಯ್ದು ಹಂಗೆ ತೊಗೊಂಡಿನಿ, ಮೀಶೋದಾಗ ತೊಗೊಂಡಿನಿ. ಅದು ಭೀ ನಾ ಇವ್ರಿಗೆ ಹೇಳಿಲ್ಲ ಏನಿಲ್ಲ, ನನಗೆ ಬೇಕಾಗಿತ್ತು ನಾ ತೊಗೋತೀನಿ. ಇವರು ಖಾಲಿ ಏನಪ್ಪ ಅಂದ್ರೆ ಯೂಟ್ಯೂಬು ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದಾಗ ಅಷ್ಟೇ ನನ್ಗೆ ಹಾಂ ಮಾಡು ಅಂತ ಅಷ್ಟೇ ಅಂದಿರು ನನ್ಗೆ. ಹಾಗಾಗಿ ಇನ್ನು ನನಗೆ ಅದಕ್ಕೂ ಏನು ಬೇಕು ಏನು ಬೇಡ ಅದು ಏನೂ ಒಂದು ಗೊತ್ತಿರಲಿಲ್ಲ. ಹಾಗಾಗಿ ಆ್ಯಕ್ಚುಲಿ ಏನೋ ಮಾಡ್ಕೋತೀನಿ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಭೀ ಅಂತ ಗೊತ್ತಿರಲಿಲ್ಲ ನನ್ಗೆ. ಯಾಕಂದ್ರೆ ಫೋನ್ ಭೀ ಚಂದನ್ ತೊಗೋತಿದ್ದ. ಅದೇ ವರ್ಷ ಫೋನ್ ತೊಗೊಂಡಿದ್ದು ಒಂದು 15-20 ದಿನಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ಇಲ್ಲ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡ್ತೀನಿ ಅಂತ ನನಗೆ ಗೊತ್ತಾಗಿತ್ತು ಅಂದ್ರೆ ನಾನು ಫೋನು ಚಂದಂದೇ ತೊಗೋತಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಚಂದಂದೇ ಇಸ್ಕೊಡ್ತೀನಿ ಅಂದಿರು ಸ್ವಲ್ಪ ಜಾಸ್ತಿ ರೊಕ್ಕದೆ. ಬಟ್ ನಾನೇ ನನಗೆ ಏನು ಮಾಡ್ಲಾಕ ಅಷ್ಟು ದೊಡ್ಡದು ರೊಕ್ಕ ಅಮೌಂಟ್ ಹಾಕಿ ಅಂತಂದು ನಾನೇ ತೊಗೊಂಡಿಲ್ಲ. ಸುಮ್ಮ ಒಂದು 10,000 ಅಷ್ಟೇ ತೊಗೊಂಡಿನಿ ಮಾಮೂಲು ಫೋನು. ಹಾಗಾಗಿ ಈಗ ಇದು ಭೀ ನಾನು ಏನು ಮಾಡೀನಿ ಅಂದ್ರೆ ನನಗೀಗ ಸ್ಟಾರ್ಟಿಂಗ್ದಾಗ ನೋಡಮ್ಮಿ ಒಂದು ಸ್ವಲ್ಪ ಚಂದ ವ್ಯೂಸ್ ಹೊಂಟಿತು, ಚಂದ ಸಬ್ಸ್ಕ್ರೈಬರ್ಸ್ ಆಲತ್ತರು ಅಂದ್ರೆ ನಾನು ಮತ್ತೆ ತೊಗೊಂಬರ್ರಿ ಅಂತಂದು ತಿಳ್ಕೊಂಡು ಹಾಗಾಗಿ ನಾನು ಫೋನಲ್ಲಿ ಮತ್ತು ಟ್ರೈಪೋಡಲ್ಲಿ ಜಾಸ್ತಿ ಅಮೌಂಟದು ತೊಗೊಂಡಿಲ್ಲ.
ಸಾರಿ ಫ್ರೆಂಡ್ಸ್, ಕೈ ಸ್ವಲ್ಪ ಫೋನ್ ಹಿಡ್ಕೊಂಡು ಸಲುವಾಗಿ ಕೈ ನೋಯ್ಲತ್ತಿತ್ತು, ಅದ್ರ ಸಲುವಾಗಿ ನಾನು ಮತ್ತೆ ಸ್ಟ್ಯಾಂಡ್ ಹಚ್ಚೀನಿ. ಇನ್ನು ನಾನು ತೊಗೊಂಡಿದ್ದು ಈ ಕಡೆ ನಾನು ತೊಗೊಂಡಿದ್ದು ಅದೇ ನನ್ಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಂತ ನಂಗೆ ಗೊತ್ತೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಮಾಡ್ಬೇಕಂತ ನನ್ನ ಮೈಂಡ್ನಾಗ ಭೀ ಇರಲಿಲ್ಲ. ಬಟ್ ಏನೋ ಮಾಡ್ತೀನಿ ಅಂತ ಅಂದ್ಕೊಂಡ ಹಾಗೆ ನಮ್ಮ ಮನೆಯವ್ರು ಭೀ ಹ್ಞೂ ಅಂದರು. ಹಾಗಾಗಿ ಚಾನಲ್ ಓಪನ್ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ. ಅಂದ್ರೆ ನಾನು ಮಾಮೂಲು ಯಾವುದೋ ಒಂದು ನನ್ನ ಬಳಿ ಹಾಂ ಇದೇ ಫೋನ್ ತೊಗೊಂಡಿದ್ದೆ ಹೊಸದು. ಅವಾಗೇ ದೀಪಾವಳಿ ಟೈಮಿಗೆ ಅಷ್ಟೇ ತೊಗೊಂಡಿದ್ದೆ ನಾನು, ಆಫರ್ದಾಗಿತ್ತಂತಂದು. ಹಾಗಾಗಿ ಮಾಮೂಲು ಫೋನ್ ಭೀ ಮಾಮೂಲೇ ತೊಗೊಂಡಿನಿ. ಇನ್ನು ಸ್ಟ್ಯಾಂಡ್ ಭೀ ಏನಾಯ್ತಪ್ಪ ಅಂದ್ರೆ ವೀಡಿಯೋ ಶೂಟ್ ಮಾಡ್ಲತ್ತೀನಲ್ವ, ಹಾಗಾಗಿ ನೋಡಮ್ಮಿ ಅಂತಂದು ಒಂದು ಸುಮ್ 150 ರೂಪಾಯಿದು ಈ ಥರ ಸ್ಟ್ಯಾಂಡ್ ಇರ್ತದೆ. ಹ್ಯಾಂಡ್ ಮೇಡ್ ಅಂದ್ರೆ ಹ್ಯಾಂಡ್ ಕೈಯಾಗ ಹಿಡ್ಕೋಬೋದು, ಈ ಥರ ಇಡ್ಬೋದು ಸಣ್ಣದು ಆಯ್ತು. ಇದ್ರದ್ದು ಈ ಥರ ಅದ. ಈ ಥರ ಸ್ಟ್ಯಾಂಡ್ ತೊಗೊಂಡಿದ್ದ, ಬರೀ ನಿನ್ನೆ ಬರೀ ತೊಗೊಂಡಿದ್ದ ಒಂದು 150 ರೂಪಾಯ್ದು ಹಂಗೆ. ಬಟ್ ಇದು ಏನಾಗ್ಯದಪ್ಪ ಅಂದ್ರೆ ನಡೀತು, ಭಾಳಷ್ಟು ದಿನನೇ ನಡೀತು. ಮತ್ತು ಏನಾಯ್ತಂದ್ರೆ ಈಗ ನಾವು ಹೊರಗೆ ಅದು ಶೂಟ್ ಮಾಡೋದಿತ್ತಲ್ವ, ಹಾಂ ಹೊರಗದು ಶೂಟ್ ಮಾಡಬೇಕಾಗಿತ್ತಲ್ವ, ಹೊರಗಿನ ವೀಡಿಯೋ ಅಲ್ಲಿ ನಾನು ಮ್ಯಾಗ ಛತ್ತಿನ ಮೇಲೆ ಅಲ್ಲಿ ವೀಡಿಯೋ ಶೂಟ್ ಮಾಡಬೇಕಾಗಿದ್ದಾಗ ಇದು ಸ್ಟ್ಯಾಂಡ್ ಹಚ್ಚಿ ಇಟ್ಬಿಡ್ತಿದ್ದ ಫೋನ್. ಅದಕ್ಕೆ ಹಚ್ಚಿ ಅದು ಗಾಳಿಗೆ ಸ್ವಲ್ಪ ಗಾಳಿ ಬೀಳ್ತಲ್ಲ, ಹಂಗೆ ಆ ಗಾಳಿಗೆ ಬಿದ್ದದ ಒಂದು ಎರಡು ಸರ್ತಿ ಹಂಗೆ ಬಿತ್ತು. ಮತ್ತು ನಮ್ಮ ಜಾನು ಭೀ ಒಂದು 2-3 ಸರ್ತಿ ಇಲ್ಲಿ ನಾನು TV ಬಲ್ಲೇ ಇಡ್ತಿದ್ದ, ಹಾಗಾಗಿ ಅದು ತೊಗೊಂಡು ಅಕ್ಕಿ ಭೀ ಒಂದು 2 ಸರ್ತಿ ಹಂಗೆ ಅದ್ರಲ್ಲಿಂದ ಆಟ ಆಡ್ಲಕ್ಕೆ ಹೋಗಿ ಅದು ಭೀ ಬಿಟ್ಯಾಕ ಕೊಟ್ಟಾಳ. ಈ ಥರ ಮುರಿದು ಹೋಗ್ಯದ ಪೂರ್ತಿ ಸ್ಟ್ಯಾಂಡು, ಫೋನ್ ಹೋಲ್ಡರು ಎರಡು ಮುರಿದು ಹೋಗಿವು. ಹಾಗಾಗಿ ನಾನು ಇಷ್ಟು ದಿನ ವೀಡಿಯೋ ಹಾಕ್ಲಕ್ಕಾಗಲಿ ಆಗಲ್ಲ ಹೋಯ್ತು. ಈ ಥರ ಇದ್ದಿದ್ದು ಈಗ ಇದು ಇರ್ತದಲ್ವ, ನಾನು ಸುಮ್ಮ ತೊಗೊಂಡಿದ್ದು ಇದು. ಇದಕ್ಕಾದ್ರೂ ಭೀ ನಮ್ಮ ಮನೆಯವ್ರು ಆ್ಯಕ್ಚುಲಿ ಬೈದಾರ, ಯಾಕಂದ್ರೆ ನೀನು ಸ್ಟ್ಯಾಂಡರ್ಡ್ ಆಗಿ ನೋಡಲಿ ಏನಿಲ್ಲ, ಏನೋ ಒಂದು ತೊಗೊಂಡ್ಬಿಟ್ಟು ಹಾಗಾಗಿ ಅಂತಂದ್ರೆ ಅವರು ಏನೇ ಆದ್ರೂ ರೊಕ್ಕ ಹೋದ್ರೆ ಹೋಗಲ್ಯಾಕ ಒಂದು ಚಂದನ್ ಪ್ರಾಡಕ್ಟ್ ತೊಗೋಬೇಕು, ಯಾವುದನ್ನೇ ವಸ್ತುನೇ ಆಗಲಿ ಏನೇ ಆಗಲಿ ಚಂದನ್ ತೊಗೋಬೇಕು ಅಂತ. ಬಟ್ ನನಗೇನು ನನಗೆ ಬೇಕಾಗಿತ್ತು. ಆಲ್ರೆಡಿ 2 ವೀಡಿಯೋ ಹಾಕಿದ್ದೆ ನಾನು, ಅಪ್ಲೋಡ್ ಮಾಡಿದ್ದೆ ಲಾಸ್ಟ್ ಇಯರು ನ್ಯೂ ಇಯರ್ ನಾಳೆಗೆ ಅಂದ್ರೆ ಇವತ್ತಿನ ದಿನ ಒಂದು ನ್ಯೂ ಇಯರ್ದೊಂದು ವೀಡಿಯೋ ಹಾಕಿದ್ದ. ಅವು ಎದ್ರದ್ದು ಹಾಕಿದ್ದ ಅಂದ್ರೆ ಬೇರೆ ಏನೋ ಒಂದು ಮನೆಗಿಂದು ಸ್ಪೂನು ಖರ್ಚಿರ್ತದಲ್ವ ರೊಟ್ಟಿ ಮಾಡೋದು, ಆ ಖರ್ಚಿಗೆ ನಾನು ಫೋನ್ ಅಟ್ಯಾಚ್ ಮಾಡಿ ಅದಕ್ಕೆ ರಬ್ಬಲ್ ಹಾಕಿ ಆ ಥರ ಮಾಡಿ ವೀಡಿಯೋ ಶೂಟ್ ಮಾಡಿದ್ದ. ಹಾಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಈಗ ನನ್ಗೆ ಅರ್ಜೆಂಟಾಗಿ ಬೇಕಾಗಿತ್ತು ವೀಡಿಯೋ ಅಂದಿದ್ದ ಸಲುವಾಗಿ ನಾನು ಅದು 150ಗೆ ಹಂಗೆ ತೊಗೊಂಡ್ಬಿಟ್ಟಿದ್ದ. ಅದ್ರ ಸಲುವಾಗಿ ಇವ್ರು ಬೈದರು, ನೀನು ಚಂದನ್ ಪ್ರಾಡಕ್ಟ್ ತೊಗೊಂಡಿಲ್ಲ ಹಂಗೆ ಹಿಂಗೆ ಅಂತಂದು. ಈಗ ಅದು ಹೋಗ್ಯದಲ್ವ, ನಂಗೆ ಇನ್ನೊಂದು ಇಸ್ಕೊಡ್ರಿ ಅಂತಂದು ನಾನು ಆ್ಯಕ್ಚುಲಿ ನಮ್ಮ ಮನೆಯವರು ಇನ್ನೊಂದು ಇಸ್ಕೊಡೋದು ಭೀ ಪ್ಲ್ಯಾನಿಂಗ್ ಏನಪ್ಪ ಅಂದ್ರೆ 1000 ಸಬ್ಸ್ಕ್ರೈಬರ್ಸ್ ಆಗತನ ನಾನು ಇಸ್ಕೊಡಲ್ಲ ನಿಂಗೆ ಟ್ರೈಪೋಡು, 1000 ಸಬ್ಸ್ಕ್ರೈಬರ್ಸ್ ಆದರು ಅಂದ್ರೆ ಚಂದಂದೇ ಟ್ರೈಪೋಡ್ ಇಸ್ಕೊಡ್ತೀನಿ ಅಂತ ಅಂದಿರು ಅವರು. ಹಾಗಾಗಿ ಇಷ್ಟು ದಿನ ಇಸ್ಕೊಟ್ಟಿರಲಿಲ್ಲ, ಅದೇ ಸಣ್ಣ ಸ್ಟ್ಯಾಂಡ್ ಮೇಲೆ ನಡ್ಸಿದ್ದೆ ನಾನು. ಬಟ್ ಏನಾಯ್ತಂದ್ರೆ ಅದು ಮ್ಯಾಗದು ವೀಡಿಯೋ ತೆಗಿಲಾಕ ಹೋದಾಗ ಅದು ಮಾಡಿದಾಗ ಅದು ಭೀ ಬಿದ್ದೋಯ್ತು. ಮತ್ತು ಜಾನು ಭೀ ಒಂದು ಸ್ವಲ್ಪ ಮುರ್ದಾಕ್ಯಾಳ. ಆಲ್ರೆಡಿ ಒಂದು 2 ಸರ್ತಿ ಮುರಿದೋದ್ರೆ ನಮ್ಮ ಮನೆಯವರು ಫೆವಿಕಲ್ ಇರ್ತದಲ್ವ ಅದು ತಂದು ಜಾಯಿಂಟ್ ಮಾಡಿರು. ಬರೀ ನಿನ್ನೆ ಜಾಯಿಂಟ್ ಮಾಡಿರು. ಮತ್ತೆ ಏನಾಗ್ಯದ ಅಂದ್ರೆ ಮತ್ತೆ ಒಂದು ಎರಡು ಸರ್ತಿ ಪೂರ್ತಿನೇ ಮುರಿದೋಯ್ತು. ಅಷ್ಟ್ರಲ್ಲಿ ಜಾಯಿಂಟ್ ಮಾಡೋಕೆ ಆಗಲ್ದಪ್ಲಿನೇ ಆಗೋಯ್ತು. ಅದ್ರ ಸಲಕ್ಕೆ ನಾ ಇನ್ನು ತೊಗೊಂಬಲ್ಲ ಹೋದ ಬೇರೆದು. ಇನ್ನು ಇವ್ರು ಅಂದಿರಲ್ವ 1000 ಸಬ್ಸ್ಕ್ರೈಬರ್ಸ್ ಬೇಕಂತ, ಹಾಗಾಗಿ ನಾನು ತೊಗೊಂಡಿಲ್ಲ ಏನಿಲ್ಲ. ನೀನು ಬರಬೇಡ ನೋಡು. ಹಾಗಾಗಿ ತೊಗೊಂಡಿರಲಿಲ್ಲ ಏನಿಲ್ಲ. ಈಗ ಇವ್ರು ಭೀ ಟ್ರೈ ಮಾಡ್ಲತ್ತಿರು ಟ್ರೈಪಾಡ್ ತೊಗೊಳಕ್ಕೆ. ಈಗ ಮುರಿದು ಹೋಗಿದ್ಮೇಲೆ ಕಂಪಲ್ಸರಿ ತೊಗೋಬೇಕು. ಈಗ ನಾ ವೀಡಿಯೋ ಹಾಕ್ರೆ ನನಗೆ 1000 ಸಬ್ಸ್ಕ್ರೈಬರ್ಸ್ ಬರ್ತಾರಲ್ವ, ಹಾಗಾಗಿ ಇಲ್ಲದ್ರ ಸಬ್ಸ್ಕ್ರೈಬರ್ಸ್ ಭೀ ಬರಲ್ಲ. ಮತ್ತು ನಾನು ವೀಡಿಯೋ ಹಾಕಲ್ ಹೋದಂದ್ರೆ ನಂದು ಚಾನಲ್ ಭೀ ಇದು ಅಷ್ಟಕ್ಕೆ ಡ್ರಾಪ್ ಆಗೋಯ್ತದ. ಇಲ್ಲ ಯಾಕಂದ್ರೆ ಜಾಸ್ತಿ ದಿನ ವೀಡಿಯೋ ಹಾಕಲ್ ಹೋದ ಅಂದ್ರೆ ಭೀ ನಂದು ಭೀ ಮೂಡ ಹೋಯ್ತದಲ್ವ ವೀಡಿಯೋ ಮಾಡೋದು. ಹಾಗಾಗಿ ನಾ ಆಲ್ಮೋಸ್ಟ್ ನಾವು ದಸರಾ ಹಿಡ್ದು ನೋಡ್ಲತ್ತಿದ್ದೇವೆ. ಅಂದ್ರೆ ನಾವು ಯಾವಾಗ ಟ್ರೈಪಾಡ್ ಹೋಯ್ತಲ್ವ ನಮ್ದು ಇದು ಸಣ್ಣದು, ಅವಾಗಿನ ಹಿಡ್ದು ನೋಡ್ಲತ್ತಿದ್ದೇವೆ. ಆ್ಯಕ್ಚುಲಿ ನಮ್ಮ ಮನೆಯವರು ಗುಲ್ಬರ್ಗಕ್ಕೆ ಹೋಗಿರು ದಸರಿ ಟೈಮಿಗೆ, ಅಲ್ಲಿ ಭೀ ಶಾಪ್ನಾಗ ಭೀ ನೋಡಿ ಬಂದಾರ ಟ್ರೈಪಾಡು. ರಿಂಗ್ ಲೈಟ್ ಇರ್ತದಲ್ವ ಅದು ಟ್ರೈಪಾಡು. ಬಟ್ ಕ್ವಾಲಿಟಿ ಭೀ ಅಷ್ಟು ಚಂದ ಇರಲಿಲ್ಲ ಮತ್ತು ಅಮೌಂಟ್ ಭೀ ಜಾಸ್ತಿ ಇತ್ತು ಅಂತಂದು ತೊಗೊಂಡು ಬರಲಿಲ್ಲ ಇವರು. ಮತ್ತು ನಾವು ಅಲ್ಲಿಂದು ದಸರಾ ಹಬ್ಬ ಮಾಡ್ಕೊಂಡು ಊರ್ಲಿಂತ ಮನೆಗೆ ಬಂದ ಮೇಲೆ ಇಲ್ಲಿ ಬಂದ ಮೇಲೆ ಭೀ ನಾವು ಒಂದು ಟ್ರೈಪಾಡು ಫ್ಲಿಪ್ಕಾರ್ಟ್ನಾಗ ಆರ್ಡರ್ ಮಾಡಿದ್ದೇವೆ. ಅದು ಇತ್ತು 500 600 ರುಪೀಸ್ದು ಟ್ರೈಪಾಡ್ ಇತ್ತು. ಭೀ ನಾವು ತೊಗೊಂಡಿದ್ದೇವೆ. ಒಂದು ರಿಂಗ್ ಲೈಟ್ ಇದ್ದಿದ್ದೆ ತೊಗೊಂಡಿದ್ದೆ. ಆ್ಯಕ್ಚುಲಿ ಅವ್ರು ನಮ್ಮ ಮನೆಯವರು ಮಾಮೂಲು ತೊಗೊಂಬರ್ರಿ ಸ್ಟ್ಯಾಂಡು ಅಂದ್ರೆ ದೊಡ್ಡದೇ ಅವ್ರು ಆ್ಯಕ್ಚುಲಿ ಸಣ್ಣದು ನೋಡ್ಲತ್ತಿರು. ನಾನು ತೊಗೊಂಬದೇ ತೊಗೊಲತ್ತಿದ್ದೇವೆ, ಚಂದಂದೇ ತೊಗೊಂಡ್ರೆ ಆಯ್ತು ಅಂತಂದು ಸ್ವಲ್ಪ ದೊಡ್ಡದೇ ತೊಗೊಂಡ್ರೆ ಆಯಿತು ಅಂತಂದು ತೊಗೊಂಡಿದ್ದೆ. ಆ್ಯಕ್ಚುಲಿ ನನ್ನ ಪಸಂದ್ ಐತೆ ರಿಂಗ್ ಲೈಟ್ ಇದ್ದಿದ್ದು. ಇನ್ನು ಲೈಟ್ ಭೀ ನಮ್ಮ ಮನೇಲಿ ಪ್ರಾಬ್ಲಮ್ ಅದ, ಹಾಗಾಗಿ ರಿಂಗ್ ಲೈಟ್ ಇದ್ದಿದ್ದು. ಇನ್ನು ನನ್ನ ಫೋನ್ ಭೀ ಪ್ರಾಬ್ಲಮ್ ಅದ, ಅಸಲು ಗೊತ್ತಾಗ್ತಾ ಇಲ್ಲ. ನನ್ನ ಫೋನೇನು ನಮ್ಮ ಮನೆಯವ್ರ ಫೋನ್ ಭೀ ಹಾಗೆ. ಈಗ ನಾವು ವೀಡಿಯೋ ಶೂಟ್ ಮಾಡ್ಲತ್ತೇವಲ್ವ, ಅದನ್ನ ಸ್ವಲ್ಪ ಅಲ್ಲಿಂದು ಮೂವ್ ಆಗ್ಬೇಕಾಯ್ತದಲ್ವ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ. ಆ ಫೋನ್ನಾಗ ಏನಾಲತ್ತ ಅಂದ್ರೆ ಲೈಟು ಹೋಗು ಬಾ ಹೋಗು ಬಾ ಈ ಥರ zoom black white black white ಈ ಥರ ಆಗ್ಲತ್ತದ. 2-3 ಶಾಪ್ನಾಗ ಮೊಬೈಲ್ ಶಾಪ್ನಾಗ ಭೀ ತೋರಿಸಿದೇವಿ, ಬಟ್ ಅವ್ರು ಏನೂ ರೆಸ್ಪಾನ್ಸ್ ಹೇಳಿಲ್ಲ. ಆ್ಯಕ್ಚುಲಿ ಅವ್ರಿಗೆ ಬರ್ತದೋ ಬರಲ್ಲೋ ಗೊತ್ತಿಲ್ಲ, ಸೆಟ್ಟಿಂಗ್ ಪ್ರಾಬ್ಲಮ್ ಆದಂತರ ಖರೆ ಮಾಡಲಾಗ್ಯಾರ. ಹಾಗಾಗಿ ಇನ್ನು ನಮ್ಮ ಮನೆಯವ್ರು ನಡ್ಸ ಹಾಗೆ ನೋಡಮಿ ಇನ್ನೊಂದು ಸ್ವಲ್ಪ ದಿನ ಅಂದ್ರೆ ಸ್ವಲ್ಪ ಚಾನಲ್ ಅದು ಮಾನಿಟೇಷನ್ ಆಗಿದ್ಮೇಲೆ ಚಂದೊಂದು ಫೋನ್ ತೊಗೊಳ ಬರ್ತದ ಅಂತಂದು ಅಂದಿ ಸಲುವಾಗಿ ಇನ್ನು ಇದೇ ಫೋನ್ ಕಂಟಿನ್ಯೂ ಮಾಡತ್ತಿದ್ದೇವೆ. ಇನ್ನು ಟ್ರೈಪಾಡ್ ಭೀ ಏನಪ್ಪ ಅಂದ್ರೆ ದೊಡ್ಡದೇ ರಿಂಗ್ ಲೈಟ್ ಇದ್ದಿದೆ, ಒಂದು 600 ರುಪೀಸ್ಗೂ ತೊಗೊಂಡಿದ್ದೇವೆ. ತೊಗೊಂಡಿದ್ಮೇಲೆ ಅದು ಗೊತ್ತಲ್ವ ಫ್ಲಿಪ್ಕಾರ್ಟು ಮತ್ತು ಅಮೆಝಾನ್ ಅಂದ್ರೆ ಸ್ವಲ್ಪ ಲೇಟೇ ಆಯ್ತದ ಕೊರಿಯರ್ ಡೆಲಿವರಿ ಆಗ್ಲಕ್ಕ. ಹಾಗಾಗಿ ಒಂದು 15 ಡೇಸು 10 ಡೇಸ್ ತೊಗೋತು ಕೊರಿಯರ್ ಬರ್ಲಕ್ಕ. ಚಂದೇ ಬಂತು, ಸ್ಟ್ಯಾಂಡರ್ಡೇ ಬಂತು. ಬಟ್ ಏನಾಗ್ಯದ ಅಂದ್ರೆ ರಿಂಗ್ ಲೈಟ್ ಇರ್ತದಲ್ವ, ಅದು ರಿಂಗ್ ಲೈಟು ಅಟ್ಯಾಚ್ ಮಾಡಬೇಕು. ಮೊಬೈಲ್ ಇಟ್ಟು ಅದು ರಿಂಗ್ ಲೈಟ್ ಇದ್ದಾಗ ಮೊಬೈಲ್ ಅಟ್ಯಾಚ್ ಮಾಡ್ಬೇಕು. ಅದಕ್ಕೆ ಹೋಲ್ಡರ್ ಇರ್ತದಲ್ವ, ನಾವು ಫೋನ್ ಹೋಲ್ಡರ್ಗೆ ಈ ಥರ ಹೋಲ್ಡರ್ಗೆ ಹಚ್ಚಿದ ಮೇಲೆ ಈ ಹೋಲ್ಡರ್ ಅದಲ್ವ ಹಿಂಗೆ ಬೀಳತ್ತದ. ಅಂದ್ರೆ ಫೋನಿನ ವಜ್ಜಿಗೆ ಹೋಲ್ಡರ್ ಈ ಥರ ಕೆಳಗೆ ಬೀಳತ್ತಿತ್ತು. ಹಾಗಾಗಿ ಮತ್ತು ಅದು ನಾವು ರಿಂಗ್ ಲೈಟ್ ಯೂಸ್ ತೆಗಿಬೋದು ಮತ್ತು ಇಡ್ಬೋದು. ಅಂದ್ರೆ ನಮ್ಗೆ ಬೇಕಾದಾಗ ರಿಂಗ್ ಲೈಟ್ ಹಚ್ಕೋಬೇಕು, ಇಲ್ಲಾಂದ್ರೆ ತೆಗಿಬೇಕು. ಈ ಟೈಪ್ ಇದ್ದಿದ್ದು ತೊಗೊಂಬರ್ರಿ ಅಂತಂದೇ ತೊಗೊಂಡಿದ್ದೇವೆ. ಬಟ್ ಅದು ಏನಂತ ಅಂದ್ರೆ ರಿಂಗ್ ಲೈಟ್ ಕಂಪಲ್ಸರಿ ಇಡಬೇಕಾಗಿತ್ತು. ಯಾಕಂದ್ರೆ ಇಲ್ಲಾಂದ್ರೆ ರಿಂಗ್ ಲೈಟ್ ಇಲ್ಲದೇ ನಾವು ವೀಡಿಯೋ ಶೂಟ್ ಮಾಡ್ಲಿಕ್ಕೆ ಆಯ್ತಿರಲಿಲ್ಲ. ಅಂದ್ರೆ ಅದು ಇದ್ರೇ ನಾವು ಮತ್ತೆ ಫೋನ್ ಹೋಲ್ಡರ್ ಹಚ್ಬೋದು, ಇಲ್ಲಾಂದ್ರೆ ಇಲ್ಲ. ಈ ಥರ ಇತ್ತು. ನಮ್ಗೆ 2 ಆಪ್ಷನ್ಸ್ ಬೇಕಾಗಿವು, ರಿಂಗ್ ಲೈಟು ಆರ್ ಅದು ಒಂದು ಇಲ್ದೇನೆ ಒಂದು. ಬಟ್ ಅದು ಏನಿತ್ತಪ್ಪ ಅಂದ್ರೆ ಕಂಪಲ್ಸರಿ ರಿಂಗ್ ಲೈಟ್ ಬೇಕಾಗಿತ್ತು. ಇನ್ನು ಮೊಬೈಲ್ ಹೋಲ್ಡರ್ ಇರ್ತದಲ್ವ, ಮೊಬೈಲ್ ಇಡೋದು ಈ ಥರ ವಜ್ಜಿಗೆ ಈ ಥರ ಬಾಗ್ ಬೀಳತ್ತಿತ್ತು. ಹಂಗಿದ್ರೆ ನಾವು ವೀಡಿಯೋ ಹೆಂಗೆ ಶೂಟ್ ಮಾಡಬೇಕು ಅಂತಂದು ಅದು ರಿಟರ್ನ್ ಮಾಡ್ದೇವಿ, ಕ್ಯಾನ್ಸಲ್ ಮಾಡಿಬಿಟ್ಟೇವಿ. ಮತ್ತು ಇದೇ ಥರ ರಿಟರ್ನ್ ತೊಗೊಂಡೇವಿ ಅಂದ್ರೆ ಮತ್ತೆ ಇದೇ ಥರ ಬಂತು ಅಂದ್ರೆ ಅದು ಕ್ಯಾನ್ಸಲ್ ಮಾಡ್ದೇವಿ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಭೀ ಅದು ಪಸಂದ್ ಬರಲ್ಲ ಇತ್ತು. ಅದು ಕ್ಯಾನ್ಸಲ್ ಮಾಡಿದ್ಮೇಲೆ ಭೀ ಇನ್ನೊಂದು ಜಾಸ್ತಿ ದಿನ ಗಪ್ಪೆ ಹೊಡೆದ್ರು ನಮ್ಮ ಮನೆಯವ್ರು, ತೊಗೊಂಬಲ್ ಹೋದರು. ಇನ್ನು ನಾನೇ ಮತ್ತು ಅವಾಗ ಈಗ ಹೊರಗಿನವ್ರು ಅಲ್ಲಿ, ಇನ್ನು ನಂಗೆ ಪರಿಚಯ ಇದ್ದವ್ರು ಅಲ್ಲಿ, ಇನ್ನು ಫ್ರೆಂಡ್ ಸರ್ಕಲ್ನಾಗೆ ಅಲ್ಲಿ ಎಲ್ಲರೂ ಇನ್ನೊಂದು ತೊಗೋ, ಮ್ಯಾಥಮೆಟಿಕ್ಸ್ ತೊಗೋ, ಹೋಮ್ವರ್ಕ್ ಭೀ ಬರ್ಲತ್ತಾಳಲ್ವ, ಹಾಗಾಗಿ ಮ್ಯಾಥಮೆಟಿಕ್ಸ್ ಹಾಕೋ ಅವೆಲ್ಲ ಹಾಗೆ. ಇನ್ನು ಹೊರಗೆ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನನ್ನ ವೀಡಿಯೋ ಯಾರ್ಯಾರು ನೋಡ್ತಾರಲ್ವ, ಸಬ್ಸ್ಕ್ರೈಬರ್ಸ್ ಆಗಲಿ ಫಾಲೋವರ್ಸ್ ಆಗಲಿ, ಅವರೆಲ್ಲ ಕೇಳತ್ತಿರು. ಅವರೆಲ್ಲ ನನ್ಗೆ ಹೋಗು, ಅವರೆಲ್ಲ ನೀ ಯಾಕೆ ವೀಡಿಯೋ ಮಾಡಲಾಗಿದ್ದಿ, ವೀಡಿಯೋ ಯಾಕೆ ಹಾಕಲಾಗಿದ್ದಿ ಅಂತಂದು ಕೇಳತ್ತಿದಾಗ ಸ್ವಲ್ಪ ಈಗ ಯಾರು ಕೇಳಲ್ಲಾದ್ರೂ ಏನೂ ಅನಿಸ್ತಿದ್ದಿಲ್ಲ ನಂಗೆ. ಕೇಳತ್ತಿರಲ್ವ, ಹಾಗಾಗಿ ನಂಗೆ ವೀಡಿಯೋ ಹಾಕಬೇಕು ಹಾಕಬೇಕು ಅಂತ ಅನಿಸ್ಲತ್ತಿತ್ತು. ಸ್ಟ್ಯಾಂಡ್ ಇರಲಿಲ್ಲ, ಟ್ರೈಪೋಡ್ ಇರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿ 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 ಸಾಕಾಗಿ ಒಂದಿನ ಮಾಡೋರು. ಈಗ ಫ್ಲಿಪ್ಕಾರ್ಟ್ ಬೇಡ ಏನಿಲ್ಲ ಅವರಿಗೆ. ಮೇನ್ ಆ್ಯಕ್ಚುಲಿ ಅವರು ಜಾಸ್ತಿ ತೊಗೊಂಬೋದು ಅಮೆಝಾನ್ದಾಗ. ಏನೇ ತೊಗೋಬೇಕಾದ್ರೂ ಭೀ ಅವರು ಅಮೆಝಾನ್ದಾಗೆ ತೊಗೋತಾರೆ, ದೊಡ್ಡದಾಗಲಿ. ಹಾಗಾಗಿ ಅಮೆಝಾನ್ದಾಗ ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ದೇವೆ. 800 ಏನೋ ಇತ್ತು, 799 ಏನೋ ಇತ್ತು. ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಇರಲಿ ಅಂತ ತೊಗೊಂಡಾರ. ಚಂದನ್ ತೊಗೊಂಬದೇ ತೊಗೋತೇವೆ, ಚಂದನ್ನೇ ತೊಗೊಂಡ್ರೆ ಆಯ್ತು ಅಂತಂದು ತೊಗೊಂಡಾರ. 800 ಬಿತ್ತು. ಸ್ಟ್ಯಾಂಡ್ ಭೀ ಚಂದ ಬಂತು. ಮಿನಿಮಮ್ ಒಂದು 15 ಡೇಸ್ ಬೇಕು ಅನ್ಕೋತೀನಿ ಅಮೆಝಾನ್ದು ಕೊರಿಯರ್ ಬರ್ಲಾಕ. ಯಾವುದೇ ಅಲ್ಲಿ ಪ್ರಾಡಕ್ಟು ಮಿನಿಮಮ್ ಒಂದು 10-12 ದಿನಾರ ಕಂಪಲ್ಸರಿ ಬೇಕು. ಅಬ್ಬಬ್ಬ ಅಂದ್ರೆ ಅದು 14 ಡೇಸ್ ತೊಗೋತದ. ಹಾಗಾಗಿ ಒಂದು 14 ಡೇಸ್ ಆಗಿದ್ಮೇಲೆ ಬಂತು. ಯಾವಾಗ ಯಾವಾಗ ಬರ್ತದೆ, ಯಾವಾಗ ಯಾವಾಗ ವೀಡಿಯೋ ಶೂಟ್ ಮಾಡಾಮಿ ಅನ್ಕೊಂಡಿದ್ದ. ಒಂದು 14 ಡೇಸ್ ಆಗೋದು ಬಂತು. 14 ಡೇಸ್ ಆಗೋದು ಬಂತು. ಬಂದಿಮೇಲೆ ಅದು ಏನಾಯ್ತಪ್ಪ ಅಂದ್ರೆ ಸ್ಟ್ಯಾಂಡ್ ಒಂದೇ ಬಂದದ. ಈಗ ದೊಡ್ಡ ಸ್ಟ್ಯಾಂಡ್ ಒಂದು 7 ಫೀಟ್ ಸ್ಟ್ಯಾಂಡ್ ತೊಗೊಂಡಿದ್ದೇವೆ 800 ಅಂದ್ರೆ. ಸ್ಟ್ಯಾಂಡ್ ಒಂದೇ ಬಂದದ, ಮತ್ತು ಮೊಬೈಲ್ ಹೋಲ್ಡರ್ ಬಂದಿಲ್ಲ. ನಮ್ಮ ಕಿಸ್ಮತ್ ಖರಾಬ್ ಇದ್ದಿಸಲೇಕೋ ಏನೋ ಗೊತ್ತಿಲ್ಲ, ಯಾವ ತೊಗೊಂಡ್ರು ಭೀ ಉಲ್ಟಾ ಪಲ್ಟಾನೇ ಆಯ್ತದ. ಅದಕ್ಕೇನಪ್ಪ ಅಂದ್ರೆ ಮತ್ತು ಬ್ಲೂಟೂತ್ ಇರ್ತದೆ ಒಂದು. ನಾನು ಆ ಸ್ಟ್ಯಾಂಡು ಅದ್ರದ್ದು ಹೇಳ್ತೀನಿ ಆಮೇಲೆ. ಬ್ಲೂಟೂತ್ ಇರ್ತದೆ. ಈಗ ನಾವು ವೀಡಿಯೋ ಶೂಟ್ ಮಾಡ್ಲತ್ರ ನಾವು ಆ ಬ್ಲೂಟೂತ್ಲಿಂತ ಆಫು ಆನು ಮಾಡ್ಕೋಬೋದು. ಅದು ಬಂದಿರಲಿಲ್ಲ. ಮೊಬೈಲ್ದು ಹೋಲ್ಡರ್ ಬಂದಿರಲಿಲ್ಲ. ಈ ಥರ ಹೋಲ್ಡರ್ ಇರ್ತದಲ್ವ ಮೊಬೈಲ್ ನಾವು ಇಡಬೇಕಾದ್ರೆ, ಈ ಥರದ್ದು ಬಂದಿಲ್ಲ. ಟೈಮ್ ಅಲ್ಲತ್ತದ, ಈ ಥರದ್ದು ಬಂದಿಲ್ಲ. ಹಾಗಾಗಿ ಮತ್ತೆ ಅದು ಏನು ಮಾಡಿದೇವಿ, ನಮ್ಗೆ ಟ್ರೈಪಾಡ್ ಪಸಂದ್ ಬಂದಿತ್ತು. ಯಾಕಂದ್ರೆ ಕ್ವಾಲಿಟಿ ಭೀ ಚಂದದ, ಮಸ್ತ್ ವಜ್ಜಿ ಭೀ ಇತ್ತು. ಮತ್ತು ನಮ್ಗೆ ಪಸಂದ್ ಬಂದು ತೊಗೊಂಡಿದ್ದೇವಲ್ವ, ಹಾಗಾಗಿ ಟ್ರೈಪಾಡ್ ಇಷ್ಟ ಆಗಿತ್ತು. ಬಟ್ ಈ ಥರ ಮೊಬೈಲ್ ಹೋಲ್ಡರು ಬ್ಲೂಟೂತು ಬರ್ಲೋಗಿತ್ತು ಅಂತಂದು ಅದು ಮತ್ತೆ ನಾನು ಕ್ಯಾನ್ಸಲ್ ಮಾಡಲಿಲ್ಲ, ರಿಟರ್ನ್ ಮಾಡಿದೆವು ಅಷ್ಟೇ. ರಿಟರ್ನ್ ರೀಪ್ಲೇಸ್ಮೆಂಟ್ ಮಾಡಿದ್ದೇವೆ. ಅಂದ್ರೆ ನಂಬಲ್ಲಿನ ಪ್ರಾಡಕ್ಟ್ ಅವ್ರು ಒಯ್ದು ಮತ್ತು ಅದು ಹೊಸದು ಪ್ರಾಡಕ್ಟ್ ಕೊಡ್ತಾರೆ ಈಗ ನಮಗೆ ಬಂದಿದ್ದು. ಹಾಗಾಗಿ ರೀಪ್ಲೇಸ್ಮೆಂಟ್ ಮಾಡಿದೇವಿ. ಅದಕ್ಕೆ ಭೀ ಮತ್ತೆ ಟೈಮ್ ಹಿಡಿತು. ಅಂದ್ರೆ ಬಂದು ಒಂದು 3-4 ಡೇಸ್ನಾಗೆ ಬಂದು ಒಯ್ದಾರ. ರೀಪ್ಲೇಸ್ಮೆಂಟ್ ಅಂದ್ರೆ ಅದು 3 ಡೇಸ್ನಾಗೇನೋ ಆಗ್ಯದ. ಸಂಡೇ ಸಾಟರ್ಡೆ ಹಂಗೆ ಟ್ರೈಪೋಡ್ ಬಂದಿತ್ತು, ಮತ್ತು ಗುರುವಾರ ದಿನ ಹಂಗೆ ಒಯ್ದಾರ. ಒಂದು 3-4 ಡೇಸ್ ಹಿಡ್ದದ ರೀಪ್ಲೇಸ್ಮೆಂಟ್ ಮಾಡ್ಲಕ್ಕ. ಟ್ರೈಪೋಡ್ ಅಂತೂ ಈಗ ಕಂಪಲ್ಸರಿ ಪೂರ್ತಿ ಪ್ರಾಡಕ್ಟ್ ಬಂದದ. ಮೊಬೈಲ್ ಹೋಲ್ಡರ್ ಆಗಲಿ, ಟ್ರೈಪೋಡ್ ಆಗಲಿ, ನೋಡತ್ತೀನಿ, ಟ್ರೈಪೋಡ್ ಆಗಲಿ ಮತ್ತು ಬ್ಲೂಟೂತ್ ಆಗಲಿ ಎಲ್ಲನೇ ಬಂದದ. ಈಗ ಚಂದ ಬಂದದ. ಅದಕ್ಕೆ ವೀಡಿಯೋ ಮತ್ತೆ ಸ್ಟಾರ್ಟ್ ಮಾಡೀನಿ. ನನಗೇನಪ್ಪ ಯಾವ ಥರಪ್ಪ ಅಂದ್ರೆ, ಈಗ ನಾನು ಏನ ಕುಕ್ಕಿಂಗ್ ಮಾಡ್ಲತ್ತೀನಿ ಅಂದ್ರೆ ಕುಕ್ಕಿಂಗ್ ಮೇಲೆ ಈ ಥರ ಫೋಕಸ್ ಇರಬೇಕು. ಈಗ ಬೇರೆದವ್ರದ್ದು ವೀಡಿಯೋ ಎಲ್ಲ ಬರ್ತಾವಲ್ವ, ಆ ಥರ ಫೋಕಸ್ ಇರ್ಬೇಕಂತಂದು ದೊಡ್ಡದೇ ತೊಗೊಂಡಿದ್ದೇವೆ. ಅದು ಭೀ ಯಾವ ಥರ ನಮ್ಗೆ ಸೆಟ್ ಮಾಡ್ಕೋಬೇಕು ಆ ಥರ ಟ್ರೈಪೋಡ್ ತೊಗೊಂಡಿದ್ದೇವೆ. ಇನ್ನು ಅದು ಭೀ ಎಲ್ಲ ನಿಮ್ಗೆ ಯಾವುದು ಟ್ರೈಪೋಡು ತೊಗೊಂಡಿರಿ ಅಂತ ನನ್ಗೆ ನಿಮಗೆಲ್ಲ ಗೊತ್ತಾಗಬೇಕು ಅಂತಂದ್ರೆ ನಾನು ಒಂದಿನ ಅದ್ರದ್ದು ಫುಲ್ ಟ್ರೈಪೋಡ್ದು ವೀಡಿಯೋ ಮಾಡ್ತೀನಿ ಒಂದಿನ. ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ರೆ, ಇಲ್ಲ ಯಾವ ಥರ ಟ್ರೈಪೋಡ್ ತೊಗೊಂಡಿದ್ದೆ ಅಂತ ಇಂಟ್ರೆಸ್ಟ್ ಇದ್ರೆ ನನ್ಗೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ಫುಲ್ ವೀಡಿಯೋ ಮಾಡ್ತೀನಿ. ಅದ್ರ ಸಲುವಾಗಿ ಇವತ್ತು ಯಾವ್ದು ತೊಗೊಂಡಿನಿ ಯಾವುದಿಲ್ಲ ಅಂತ ವೀಡಿಯೋ ಮಾಡ್ಲತ್ತಿಲ್ಲ. ಅದ್ರದ್ದೇ ವೀಡಿಯೋ ನಿಮ್ಗೆ ಯಾರಿಗಾನ ಟ್ರೈಪೋಡ್ ಎಂಥದ್ದು ತೊಗೊಂಡಿರ ಅಂತ ನನಗೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ, ಓಕೆನಾ? ಟ್ರೈ ಮಾಡ್ತೀನಿ ಈಗಿನ ಹಿಡ್ದು. ಅಂದ್ರೆ ಡೈಲಿ ಡೈಲಿ ಇಲ್ದೋದ್ರು ಭೀ ಒಂದು 2 ಡೇಸ್ಗೆ ಒಂದು ಸರ್ತಿರ ವೀಡಿಯೋ ಕಂಪಲ್ಸರಿ ಬರ್ತಾವೆ. ಯಾಕಂದ್ರೆ ನನಗೆ ಭೀ ಸ್ವಲ್ಪ ಕೆಲಸದ ಅಂದ್ರೆ ನಮ್ಮ ಅಮ್ಮಗೆ ಭೀ ಕ್ಲಾಸು ಮತ್ತು ಡ್ಯಾನ್ಸ್ ಕ್ಲಾಸುಕ್ಕೆಲ್ಲ ಒಯ್ಬೇಕಲ್ವ, ಹಾಗಾಗಿ ಒಂದು 2 ಡೇಸ್ಗೆ ಒಂದು ಸರ್ತಿರ compulsory 1 by 1 day ಬಿಟ್ಟು ಕಂಪಲ್ಸರಿ ವೀಡಿಯೋ ಶೂಟ್ ಮಾಡ್ತೀನಿ, ವೀಡಿಯೋ ಭೀ ಅಪ್ಲೋಡ್ ಮಾಡ್ತೀನಿ. ಇನ್ನು ನಿಮ್ಮೆಲ್ಲರ ಸಪೋರ್ಟ್ ನಂಗಿರಲಿ. ಇನ್ನು ನನಗೆ ಏನಪ್ಪ ಅಂದ್ರೆ ಸ್ವಲ್ಪ ಫೋನ್ ಭೀ ಆ ಕಡೆ ಈ ಕಡೆ ಆಗ್ಲತ್ತದ. ನಾನು ಮಸ್ತ್ ತೋರಿಸ್ತೀನಿ. ಈ ನಮ್ಮ ಅಮ್ಮನ ಬಲ್ಲ ಅಲ್ಲಿ ಅಂದ್ರೆ ಚಿಂಚೋಳಿ ತಾಲೂಕು ಚಿಂಚೋಳಿ ಅಲ್ಲಾಲಿ, ಮತ್ತು ಇಲ್ಲಿ ನಾವಿರತ್ತಲ್ಲ ಅಲ್ಲಿ, ಮತ್ತು ನಮ್ಮ ಅತ್ತೆಯವ್ರ ಊರಾಗ ಹೋದಲ್ಲ ಅಲ್ಲಿ ಎಲ್ಲ ತಲೆ ಫೋನ್ ತೋರಿಸಿದೇವಿ. ಬಟ್ ಯಾಕೋ ಏನೋ ಗೊತ್ತಿಲ್ಲ, ನೀವು ಆ್ಯಕ್ಚುಲಿ ನಂದು ವೀಡಿಯೋ ಅಬ್ಸರ್ವ್ ಮಾಡಿ ನೋಡಿರಿ. ಫೋನ್ ಹೊಸದೇ, ನಾನು 1 ಇಯರ್ ಆಗ್ಲತ್ತದ ಅಷ್ಟೇ ತೊಗೊಂಡಿದ್ದು ವಿವೋ. ಆ್ಯಕ್ಚುಲಿ ನಮ್ಮ ಮನೆಯವ್ರು ದೊಡ್ಡದೇ ಇಸ್ಕೊಡ್ತೀನಿ ಅಂದ್ರೆ 120,000 ಚಂದಂದೇ ತೊಗೊಂಬರ್ರಿ ಅಂತ. ನಾ ಆವಾಗ ಇನ್ನೂ ನಂದು ಪ್ಲ್ಯಾನಿಂಗ್ ಇದ್ದಿಲ್ಲ ಯೂಟ್ಯೂಬ್ ಮಾಡಬೇಕು ಅದು ಮಾಡಬೇಕು ಅಂತಂದು. ಹಾಗಾಗಿ ನನ್ಗೆ ಅಷ್ಟೊಂದು ಫೋನ್ ಅವಶ್ಯಕತೆ ಇಲ್ಲ. ಏನಪ್ಪ ಅಂದ್ರೆ ನನ್ನ ಮಕ್ಕಳದು ಸ್ಕೂಲ್ ಸಲುವಾಗಿ ಇಷ್ಟು ಫೋನ್ ಕಾಲ್ ಸಲುವಾಗಿ ಅಲ್ಲ ಅಂತಂದು ನಾನು ಅಷ್ಟೊಂದು ದೊಡ್ಡ ಹಾಕ್ಲಕ್ಕೆ ನನ್ಗೆ ಇಷ್ಟ ಆಗಲ್ಲೋಯ್ತು. ಹಾಗಾಗಿ ಸಣ್ಣದೇ ಅಂದ್ರೆ ಮಾಮೂಲು ಫೋನೇ ತೊಗೊಂಡಿನಿ, ವಿವೋ ತೊಗೊಂಡಿನಿ. ಆವಾಗ ಟ್ರೆಂಡಿಂಗ್ ಬಂದಿದ್ದು. ಬಟ್ ಇದು ಯಾಕೆ ಹಿಂಗೆ ಆಗ್ಲತ್ತದ ಗೊತ್ತಿಲ್ಲ. ನಂದು ಒಂದೇ ಫೋನ್ ಅಲ್ಲ, ನಮ್ಮ ಮನೆಯವ್ರ ಫೋನ್ನಾಗ ಭೀ ವೀಡಿಯೋ ತೆಗ್ಲತ್ತೀವಿ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹೋದೇವಿ ಅಂದ್ರೆ ಕಲರ್ ಹೋಗು ಬಾ ಹೋಗು ಬಾ ಅಂದ್ರೆ ಬ್ಲ್ಯಾಕ್ ವೈಟ್ ಬ್ಲ್ಯಾಕ್ ವೈಟ್ ಮಾಡ್ಲತ್ತದ. ಕೇಳೋರು ಭೀ ಕೆಲವೊಂದು ಮೊಬೈಲ್ ಶಾಪ್ದವ್ರು ಹಾಗೆ ಹೇಳೋರು, ಯಾಕೆ ಆಗ್ಲತ್ತದ ಗೊತ್ತಾಗಲ್ಲಾಗ್ಯದ ಅಂತ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನನ್ಗೆ ಭೀ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ನನ್ಗೆ ಭೀ ಸಬ್ಸ್ಕ್ರೈಬರ್ಸ್ ಹೆಚ್ಚಿಗಾದರು ನನ್ನ ಚಾನಲ್ ಮಾನಿಟೈಸೇಷನ್ ಆಯ್ತು ಅಂದ್ರೆ ನಾನು ಒಂದು ಚಂದನ್ ಫೋನ್ ತೊಗೋಬೇಕು ಅನ್ಕೊಲತ್ತೀನಿ. ಅದ್ರ ಸಲುವಾಗಿ ಎಲ್ಲರೂ ನನ್ಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವೀಡಿಯೋ ಬರ್ತಾವ, ಡೈಲಿ ವೀಡಿಯೋ ಬರ್ತಾವ. ಇಷ್ಟ ಆದ್ರೆ ಒಂದು ಲೈಕು ಮತ್ತು ಹಾಗೆ ಕಮೆಂಟು ಕಂಪಲ್ಸರಿ ಮರಿಬೇಡ್ರಿ. ಇನ್ನು ಯಾವ್ಯಾವ ಥರ ಬೇಕು ಅಂತ ನನಗೆ ಕಮೆಂಟ್ದಾಗ ತಿಳಿಸ್ರೆ ನಾನು ಮಾಡ್ತೀನಿ. ಯಾಕಂದ್ರೆ ನನ್ಗೆ ಅಷ್ಟೊಂದು ವೀಡಿಯೋ ಮಾಡೋಕೆ ಭೀ ಟೈಮ್ ಇಲ್ಲ. ಟೈಮ್ ಅಂತ ಇಲ್ಲ ಅಂತಿಲ್ಲ ಹೇಳತ್ತಿಲ್ಲ, ಮಸ್ತ್ ಟೈಮ್ ಅದ. ಬಟ್ ಏನಪ್ಪ ಅಂದ್ರೆ ನನ್ಗೆ ಸ್ವಲ್ಪ ಇಷ್ಟೇ ಅಲ್ವಾ ಜಾಗ, ನನ್ಗೆ ಅಷ್ಟೊಂದು ಟೈಮ್ ಇದು ಆಗಲ್ಲಾಗ್ಯದ, ಅಡ್ಜಸ್ಟ್ ಆಗಲ್ಲಾಗ್ಯದ. ಈಗ ನಾನು ಏನರ ಮಾಡ್ಬೇಕಂದ್ರೆ ನನ್ನ ಮಕ್ಕಳು ಕಂಪಲ್ಸರಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಹಾಗಾಗಿ ಸೌಂಡ್ ಅದು ಬರ್ತದೇನೋ, ಮತ್ತು ವೀಡಿಯೋದಾಗ ಏನರ ಆಯ್ತದೇನೋ ಅಂತ ಅಂಜಿ ನಾನು ಅಷ್ಟೇ ಸ್ವಲ್ಪ ಯಾರೂ ಇಲ್ದಾಗ ಅಷ್ಟೇ ಮಾಡ್ಲತ್ತೀನಿ. ಇನ್ನು ಅಷ್ಟೊಂದು ಕುಕ್ಕಿಂಗ್ ಭೀ ನಂಗೇನು ಬರಲ್ಲ, ಕುಕ್ಕಿಂಗ್ ಹಾಕ್ಲಕ್ಕೆ ಭೀ ನಂದು ಏನು ಡೈಲಿ ವ್ಲಾಗ್ ಇರ್ತದಲ್ವ ಅದೇ ಹಾಕ್ತೀನಿ. ಯಾರು ಯಾರು ಬೇಜಾರು ಮಾಡ್ಕೋಬೇಡ್ರಿ, ಯಾರು ಭೀ ಬೋರ್ ಬಂದು ನೋಡಬೇಡ್ರಿ, ಇಂಟ್ರೆಸ್ಟಾಗಿ ನೋಡಿರಿ. ಇನ್ನು ಕೆಲವೊಬ್ರಿಗೆ ಏನಪ್ಪ ಅಂದ್ರೆ ನಾನೇ ಅನ್ಕೋತೀನಿ, ನಾನು ವೀಡಿಯೋ ಅಂದ್ರೆ ಡೈಲಿ ಡೈಲಿ ಹಾಕ್ತೀನಲ್ವ, ಕೆಲವೊಬ್ರಿಗೆ ಬೇಜಾರಾಯ್ತದೇನೋ ಅಂತ ಅನ್ಕೋತೀನಿ. ಬಟ್ ಬೇಜಾರು ಯಾರಿಗೂ ಆಗಲ್ಲ ಅಂತ ನಮ್ಮ ಅಂದ್ರೆ ನನ್ನ ನೋಡ್ತಾರಲ್ವ, ಈಗ ನೀವು ಡ್ಯಾನ್ಸ್ ಕ್ಲಾಸ್ನಾಗ ಅಲ್ಲಿ ಫ್ರೆಂಡ್ಸ್ ಆಗ್ಯಾರ, ಇನ್ನು ಇಲ್ಲಿ ಹೊರಗೆಲ್ಲ ಫ್ರೆಂಡ್ಸು, ನನ್ನ ಯೂಟ್ಯೂಬ್ದು ಸಬ್ಸ್ಕ್ರೈಬರ್ಸು ಅವರೆಲ್ಲ ನೋಡಿ ಎಲ್ಲ ಚಂದ ಹೊಂಟವ ವೀಡಿಯೋಗಳು.
ನನ್ನ ಫ್ರೆಂಡ್ಸ್
ಮತ್ತು ಯಾಕೆ ಹಾಕಲಾಗಿದೆ ನೀನು? ನಾನು ಸ್ಟಾರ್ಟಿಂಗ್ದಾಗ ಒಂದು ಥೋಡೆ ದಿನ ಗ್ಯಾಪ್ ಕೊಟ್ಟಿದ್ದಲ್ವ, ಈಗ 1-2 ಮಂತ್ಸ್ ಗ್ಯಾಪ್ ಕನ್ನ ಮುಂಚೆ ನಿನ್ನ ಗ್ಯಾಪ್ ಕೊಟ್ಟಿದ್ದಲ್ವ, ಅವಾಗೆಲ್ಲ ಏನಂದರು, ಯಾಕೆ ವೀಡಿಯೋ ಹಾಕಲಾಗಿದೆ ನೀನು, ವೀಡಿಯೋ ಹಾಕ್ಲತ್ರ ನಮ್ಗೆ ನೋಡ್ಲಕ್ಕ ಮಜಾ ಹೊಂಟದ, ಅಂದರೆ ಇಂಟ್ರೆಸ್ಟ್ ಹೊಂಟದ, ಇಂಟ್ರೆಸ್ಟ್ ಕನ್ನ ಮಜಾ ನಗು ಹೊಂಟದ ಅಂದ್ರೆ ನಾನು ಅವ್ರಿಗೆ ಕೇಳಿದೆ, ನಗು ಹೊಂಟದ ಅಂದ್ರೆ ನಾನು ಕಾಮಿಡಿ ಮಾಡ್ಲತ್ತೀನಿ ನಿಮ್ಗೆ ಅಂತಂದರೆ, ಇಲ್ಲ ನೀವು ವೀಡಿಯೋದಾಗ ಮಾತಾಡ್ತ ನೋಡು, ಆ ಕೆಲಸ ಎಲ್ಲ ಮಾಡ್ತ ನೋಡು ಅಂದ್ರೆ ವೀಡಿಯೋ ಎಡಿಟಿಂಗ್ದಲ್ಲಿ ಇಲ್ಲ ಮಾತಾಡೋದಲ್ಲಿ ಅವ್ರಿಗೆ ಖುಷಿ ಕೊಡ್ಲತ್ತದಂತ. ಈಗ ಏನರ ಕೆಲಸ ಅವ್ರಿಗೆ ಭೀ ಮನೆಗೆ ಬೇಜಾರಾಯ್ತದಲ್ವ, ನನ್ನ ವೀಡಿಯೋ ನೋಡಿ ಎಂಜಾಯ್ ಮಾಡ್ತಾರಂತ. ಇನ್ನು ಕೆಲವೊಬ್ರಂತೂ ವೀಡಿಯೋ ನೋಡ್ದೇವಿ ಅಂದ್ರೆ ನಮಗೆ ಭೀ ಸ್ವಲ್ಪ ಇಂಟ್ರೆಸ್ಟ್ ಬರ್ಲತ್ತದ, ಅಂದ್ರೆ ಬೇರೆದು ಏನರ ಮಾಡ್ಲಕ್ಕಾಗಲಿ ಮಟ್ಲಕ್ಕಾಗಲಿ. ಇನ್ನು ಸ್ಟಾರ್ಟಿಂಗ್ನಾಗ ನಾ ವೀಡಿಯೋ ಸ್ಟಾರ್ಟ್ ಮಾಡಿದಾಗಂತೂ ನನ್ನ ಮಗಳ್ದು ಅಮ್ಮಂದು ಫ್ರೆಂಡ್ಸು, ನಮ್ಮ ಅಮ್ಮು ಎಲ್ಲರೂ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಅಂತ ನಾನು ಯಾವ ಥರ ಮಾಡ್ತೀನಲ್ವ ಸ್ಟಾರ್ಟಿಂಗ್ನಾಗ ಆ ಥರ ಅವ್ರು ಭೀ ಮನೆಗೆಲ್ಲ ಮಾಡ್ಯಾರ. ಈಗ ಭೀ ಭಾಳಷ್ಟು ಜನ ನನ್ಗೆ ಕೇಳ್ತಾರೆ, ಈಗ ನಾ ಎಲ್ಲರ ಊರಿಗದು ಹೋದಲ್ಲ ಹಾಯ್ ಫ್ರೆಂಡ್ಸೇ ಅಂತಾರೆ ನನಗೆ ಎಲ್ಲರೂ. ಹಾಯ್ ಫ್ರೆಂಡ್ ಹಿಡ್ದೇ ಸ್ಟಾರ್ಟ್ ಮಾಡಿ ನನಗೆ ಮಾತಾಡ್ತಾ, ಹಾಗಾಗಿ ಅದು ಭೀ ಖುಷಿ ಭೀ ಅನಿಸ್ತದ, ಒಂದೊಂದು ಸರ್ತಿ ನಗು ಭೀ ಬರ್ತದ, ನಂದೆಲ್ಲ ಮಕ್ಕಳು ಮಾಡ್ಲತ್ತಾರಲ್ವ ಅಂತಂದು. ಇನ್ನು ಭಾಳ ಮಿಸ್ ಮಾಡ್ಕೊಂಡಿದ್ದಂದ್ರೆ ನಮ್ಮ ಜಾನು. ಏನು ಮಿಸ್ ಮಾಡ್ಕೊಂಡಾಳ ಅಂದ್ರೆ ಹಾಯ್ ಫ್ರೆಂಡ್ಸ್ ಅಂಬೋದೊಂದು, ಸೂಪರ್ ಫ್ರೆಂಡ್ಸ್ ಅಂಬೋದೊಂದು. ಇಷ್ಟು ದಿನ ವೀಡಿಯೋ ಹಾಕಿಲ್ಲಲ್ವ, ಇವೆರಡು ಅಂತೂ ಕಂಪಲ್ಸರಿ ಮಿಸ್ ಮಾಡ್ಕೊಂಡಾಳ ಆಕಿ.
ಸೂಪರ್ ಫ್ರೆಂಡ್ಸ್.
ಈಗಿನ ಹಿಡ್ದು ಕಂಪಲ್ಸರಿ ಜಾನನ್ ವೀಡಿಯೋ ಭೀ ಬರ್ತಾವ. ಬಟ್ ಅವ್ನು ಸ್ವಲ್ಪ ಆಕಿನ ಗುಂಡು ಮಾಡಿಸ್ಕೊಂಡಿದ್ದೇವಲ್ವ, ಒಂದು ಸ್ವಲ್ಪ ಗುಂಡು ಬ್ಲ್ಯಾಕ್ ಆಗತ್ತನ್ನ ತೊಡೆ ಟ್ರೈ ಮಾಡ್ತೀನಿ ಹಾಕೋದು, ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಗ್ಯಾಪ್ ಕೊಡ್ತೀನಿ. ಈಗ ಗುಂಡು ಮಾಡಿಸಿದೇವಲ್ವ, ಅದಕ್ಕೆ ಭೀ ಏನೇನು ಟ್ರಿಪ್ಸ್ ಅಂದ್ರೆ ಬ್ಲ್ಯಾಕ್ ಬರ್ಲಕ್ಕ ಹೇರ್ಸು ಕೂದಲು ಕರ್ರಗೆ ಬರ್ಲಕ್ಕ ಏನೇನು ಮಾಡ್ಬೇಕಂತ ಭೀ ಹೇಳ್ತೀನಿ. ನಮ್ಮ ಅಮ್ಮಗೂ ಈಗ ಆಕಿ 4 ಇಯರ್ಸ್ ಅಳಲ್ವ ಜಾನು, ನಮ್ಮ ಅಮ್ಮ 4 ಇಯರ್ಸ್ ತನನೇ ಒಂದು 5-7 ಸರಿ ಏನೋ ಗುಂಡು ಮಾಡಿಸಿದ್ದೀವಿ. ಬಟ್ ಜಾನು ಫಸ್ಟ್ ಟೈಮ್ ಅಲ್ವಾ, ಇವತ್ತಿನ ಮಿರಾಕಲ್ ಅದೇ ಅಂತ ತಿಳ್ಕೊರಿ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಅವ್ರದ್ದು ವೀಡಿಯೋನೇ ಮಾಡ್ಬೇಕಂತ ತಗೊಂಡಿದ್ದ, ಬಟ್ ಇವತ್ತು ಇಲ್ಲಿ ಎಷ್ಟೆಲ್ಲ ಬಂತು. ಇನ್ನು ಇವತ್ತಿನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗ್ಯದ, ಇಷ್ಟ ಆಗಿಲ್ಲ, ಎಲ್ಲರೂ ಕಮೆಂಟ್ ಮಾಡಿರಿ. ಹಾಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿರ್ಲಿಂತ ನನಗೆ ಭೀ ವಿಡಿಯೋ ಹಾಕ್ಬೇಕಂತ ಅನಿಸ್ತದ. ಇನ್ನು ನೀವು ಸಪೋರ್ಟ್ ಮಾಡಿ ನನಗೆ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ನನಗೆ ಭೀ ಒಂದು ಜಲ್ದಿ ಒಂದು ಫೋನ್, ಚಂದೊಂದು ಫೋನ್ ಬರ್ತದ. ಇನ್ನೂ ಭಾರಿ ಕ್ವಾಲಿಟಿಲಿಂತ ನಾನು ವೀಡಿಯೋ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್. ಈಗ ಅಮ್ಮಗೂ ಡ್ಯಾನ್ಸ್ ಕ್ಲಾಸಿಗೆ ಅದು ಕಳಿಸ್ಬೇಕು. ಆಕಿ ಸ್ನ್ಯಾಕ್ಸ್ ತಿಂದಿಲ್ಲ ಏನಿಲ್ಲ. ಸ್ನ್ಯಾಕ್ಸ್ ಅದು ಮಾಡಿ ಆಕಿಗೆ ಸ್ಕೂಲ್ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರ್ತೀನಿ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್.